ಲೋಕಸಭೆ ಚುನಾವಣೆಗೆ Congress ನಿಂದ ತಂತ್ರಗಾರಿಕೆ ಶುರುವಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲೂ ಕೂಡ ಆಧಿಪತ್ಯ ಸ್ಥಾಪನೆಗೆ ಹಸ್ತ ವ್ಯೂಹ ರಚನೆಯಾಗ್ತಾ ಇದೆ. ಕಲಾಪ ಮುಗಿತಾ ಇದ್ದಂತೆ ದೆಹಲಿಗೆ ರಾಜ್ಯ ನಾಯಕರು ತೆರಳುತ್ತಿದ್ದಾರೆ. ಬೆಳಗಾವಿಯ ಅಧಿವೇಶನ ಮುಗಿದ ಬೆನ್ನಲ್ಲೇ ದೆಹಲಿಯತ್ತ ರಾಜ್ಯ ನಾಯಕರು ಪ್ರಯಾಣ ಬೆಳೆಸಲಿದ್ದಾರೆ. ಲೋಕ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಗ್ಗೆ ದೆಹಲಿಯಲ್ಲಿ ಮೀಟಿಂಗ್ ನಡೆಯುತ್ತೆ. ಹೈಕಮಾಂಡ್ ಈಗಾಗಲೇ ಬುಲಾವ್ ಕೊಟ್ಟಿದೆ. ಹಾಗಾಗಿ ಹಸ್ತ ಕಲಿಗಳು ರಾಜ್ಯದಿಂದ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಿದ್ದಾರೆ. ನಾಳೆಯಿಂದ ಮೂರು ದಿನಗಳ ಕಾಲ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡ್ತಾರೆ. ಲೋಕ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಗ್ಗೆ ಬಿಗ್ ಮೀಟಿಂಗ್ ನಡೆಯುತ್ತೆ ದೆಹಲಿಯಲ್ಲಿ. ಇಲ್ಲಿವರೆಗೂ ಕೂಡ ಮೂರು ಸುತ್ತಿನ ಸಭೆ ರಾಜ್ಯದಲ್ಲಿ ಮಾಡಾಯ್ತು. ಬೆಂಗಳೂರಿನಲ್ಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೂರು ಬಾರಿ ಭೇಟಿ ಕೊಟ್ಟಿದ್ರು, ಮೀಟಿಂಗ್ ಮಾಡಿದ್ರು. ಅದೆಲ್ಲ ಆದ ಬಳಿಕ ಈಗ ಲೋಕಸಭೆಯ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಗ್ಗೆ ದೆಹಲಿಯಲ್ಲಿ ಚರ್ಚೆಯಾಗುತ್ತೆ. ಬಿಗ್ ಸಮಾಲೋಚನೆಗೆ ಮುಂದಾಗ್ತಾ ಇದ್ದಾರೆ ರಾಜ್ಯ ನಾಯಕರು ಹಾಗೂ ದೆಹಲಿಯ ಹೈಕಮಾಂಡ್ ವರಿಷ್ಠರು. ನಿಗಮ ಮಂಡಳಿಯ ನೇಮಕಾತಿ ವಿಳಂಬವಾಗ್ತಾ ಇದೆ. ಶಾಸಕರು ಒಂದ್ ಕಡೆ, ಇನ್ನೊಂದ್ ಕಡೆ ವಿಧಾನ ಪರಿಷತ್ ಸದಸ್ಯರು, ಮತ್ತೊಂದ್ ಕಡೆ ಕಾರ್ಯಕರ್ತರು ಅಸಮಾಧಾನ ಹೊರ ಹಾಕ್ತಾನೆ ಇದ್ದಾರೆ. ಯಾವಾಗ ಪಟ್ಟಿ ರಿಲೀಸ್ ಆಗುತ್ತೆ ಅಂತ. ಇನ್ನು ಕೂಡ ನಿಗಮ ಮಂಡಳಿಗಳಿಗೆ ನೇಮಕಾತಿ ಆಗಿಲ್ಲ. ಆದ್ರೆ ಎರಡು ಹಂತದಲ್ಲಿ ಫೈನಲ್ ಪಟ್ಟಿ ತಯಾರಾಗಿದೆಯಂತೆ. ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ದೆಹಲಿಗೆ ರಾಜ್ಯದ Congress ನಾಯಕರು ತೆರಳುತ್ತಿದ್ದಾರೆ. ನಾಳೆಯಿಂದ ಮೂರು ದಿನಗಳ ಕಾಲ ದೆಹಲಿಯಲ್ಲೇ ವಾಸ್ತವ್ಯ ಹೂಡ್ತಾರೆ. ಬಹುತೇಕ ಈ ತಿಂಗಳ ಅಂತ್ಯದಲ್ಲೇ ನಿಗಮ ನೇಮಕ ಪಟ್ಟಿ ರಿಲೀಸ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಇದೇ ವೇಳೆ ನಿಗಮ ಮಂಡಳಿ ಆಯ್ಕೆ ಕುರಿತು ಕೂಡ ಸಮಾಲೋಚನೆಯನ್ನ ನಡೆಸ್ತಾರೆ. ಅದೇ ರೀತಿ ಲೋಕ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಬಗ್ಗೆ ಕೂಡ ಚರ್ಚೆಯಾಗುತ್ತೆ. ಒಂದು ಕ್ಷೇತ್ರದಲ್ಲಿ ಮೂರರಿಂದ ನಾಲ್ಕು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಗೆಲ್ಲುವಂತಹ ಕುದುರೆಗಳಿಗೆ ಮಣೆ ಹಾಕ್ಬೇಕು ಅನ್ನುವಂತ ಸೂಚನೆಯನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೊಟ್ಟಿದ್ರು. ಆ ರೀತಿಯಲ್ಲೇ ಅದೇ ನಿಟ್ಟಿನಲ್ಲೇ ಇದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಈಗಾಗ್ಲೇ ನಿಗಮ ಹಾಗೂ ಮಂಡಳಿಗೆ ಸಂಬಂಧಪಟ್ಟಂತೆ ನೇಮಕಾತಿಯ ವಿಚಾರವಾಗಿ ಒಂದಷ್ಟು ಸಭೆಗಳಾಗಿದ್ದಾವೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ನವೆಂಬರ್ ತಿಂಗಳಲ್ಲೇ ಮೂರು ಬಾರಿ ರಾಜಧಾನಿಗೆ ಭೇಟಿ ಕೊಟ್ಟಿದ್ರು. ಮೂರು ಸುತ್ತಿನ ಸಭೆಗಳು ಕೂಡ ಆಗಿದ್ವು. ಒಂದು ಪಟ್ಟಿ ಕೂಡ ತಯಾರಾಗಿದೆ. ಆದ್ರೆ ಫೈನಲ್ ಆಗಿ ಹೈಕಮಾಂಡ್ ನಲ್ಲೇ ಅಲ್ಲಿ ಚರ್ಚೆ ಆಗುತ್ತೆ ಈ ಪಟ್ಟಿಯ ಬಗ್ಗೆ. ಯಾರನ್ನ ಮೊದಲ ಹಂತದಲ್ಲಿ ತೆಗೆದುಕೊಳ್ಬೇಕು, ಯಾರಿಗೆ ಆದ್ಯತೆ ಕೊಡಬೇಕು, ಎರಡನೇ ಪಟ್ಟಿಯಲ್ಲಿ ಯಾರಿಗೆ ಆದ್ಯತೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ. ಈಗಾಗಲೇ ಮೊದಲ ಪಟ್ಟಿಯಲ್ಲಿ ಇಪ್ಪತ್ತೈದು ಶಾಸಕರಿಗೆ ಮತ್ತು ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರಿಗೆ ಆದ್ಯತೆ ಕೊಡ್ಬೇಕು ಅಂತ ಚರ್ಚೆ ಆಗಿದೆಯಂತೆ. ಇಪ್ಪತ್ತೈದು ಜನ ಶಾಸಕರಿಗೆ ಮಣೆ ಹಾಕ್ತಾರೆ ಮೊದಲ ಪಟ್ಟಿಯಲ್ಲಿ, ಅದೇ ರೀತಿಯಾಗಿ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರಿಗೆ. ಅದಾದ ಬಳಿಕ ಎರಡನೇ ಪಟ್ಟಿ ಏನಿದೆ ಅದನ್ನ ಲೋಕಸಭಾ ಚುನಾವಣೆ ಆದ ನಂತರ ತಯಾರು ಮಾಡಿ ಬಿಡುಗಡೆ ಮಾಡಬೇಕು ಅನ್ನುವಂತ ಆಲೋಚನೆಯಲ್ಲಿದ್ದಾರಂತೆ Congress ನ ಕಲಿಗಳು. ಕಾರಣ ಇಷ್ಟೇ, ಈಗಲೇ ಎರಡೂ ಹಂತದ ಪಟ್ಟಿಗಳನ್ನು ರಿಲೀಸ್ ಮಾಡ್ಬಿಟ್ರೆ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ನಿಗಮ ಮಂಡಳಿ ಸ್ಥಾನ ಸಿಕ್ಕಿಲ್ವೋ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ಳಲ್ಲ ಅನ್ನುವಂತ ಕಾರಣಕ್ಕೆ ಎರಡನೇ ಪಟ್ಟಿ ಲೋಕಸಭಾ ಚುನಾವಣೆಯ ಬಳಿಕ ರಿಲೀಸ್ ಆಗಬಹುದು. ನಿಗಮ ಮಂಡಳಿ ಆಯ್ಕೆ ಕುರಿತು ಮಹತ್ವದ ಸಮಾಲೋಚನೆ ನಡೆಯುತ್ತೆ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರು ದಿನಗಳ ಕಾಲ ದೆಹಲಿಯಲ್ಲಿ. ಈಗಾಗಲೇ ಇಪ್ಪತ್ತೊಂಬತ್ತು ಜನರಿಗೆ ನಿಗಮ ಭಾಗ್ಯ ಕೊಡುವಂತಹ ಲೆಕ್ಕಾಚಾರ ಆಗಿದೆ. ಮೊದಲ ಪಟ್ಟಿಯಲ್ಲಿ ಇವ್ರಿಗೆ ಮಣೆ ಹಾಕ್ಬೇಕು ಅಂತ ದೆಹಲಿಗರ ಜೊತೆ ಈಗಾಗಲೇ ಬೆಂಗಳೂರಿನಲ್ಲಿ ಮೂರು ಸುತ್ತಿನ ಸಭೆ ಆಗೋಗಿದೆ. Randeep Singh Surjewala, C M Siddaramaiah, D C M D K Shivakumar ಮೂರು ಜನ ಕೂಡ ಸಭೆಯನ್ನ ಮಾಡಿದ್ರು. ಇನ್ನು ಫೈನಲ್ ಮಾಡಿದ ಪಟ್ಟಿಗೆ ಅಂತಿಮವಾಗಿ ಹೈಕಮಾಂಡ್ನ ಮುದ್ರೆ ಬೀಳ್ಬೇಕಿದೆ. ಹಾಗಾಗಿ ಆ ಒಂದು ಚರ್ಚೆ ಮೂರು ದಿನಗಳ ಕಾಲ ನಡೆಯುವಂತಹ ಚರ್ಚೆಯಲ್ಲಿ ಇದು ಕೂಡ ಬಹುತೇಕ ಮುನ್ನೆಲೆಗೆ ಬರುತ್ತೆ. ಬಹುತೇಕ ಈ ತಿಂಗಳ ಅಂತ್ಯದಲ್ಲೇ ನಿಗಮ ನೇಮಕ ಪಟ್ಟಿಯನ್ನ ರಿಲೀಸ್ ಮಾಡುವಂತ ಸಾಧ್ಯತೆಗಳು ದಟ್ಟವಾಗ್ತಾ ಇದ್ದಾವೆ. ಈಗಾಗಲೇ ಶಾಸಕರು ಸಿಎಲ್ಪಿ ಸಭೆಯಲ್ಲೂ ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು. ನಮ್ಗೆ ನಿಗಮ ಮಂಡಳಿಯಲ್ಲೂ ಸ್ಥಾನ ಸಿಗ್ಲಿಲ್ಲ, ಆ ಕಡೆ ಸಚಿವ ಸಂಪುಟದಲ್ಲೂ ಸ್ಥಾನ ಸಿಗ್ಲಿಲ್ಲ, ಏನ್ ನಮ್ ಕತೆ ಅಂತ. ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಇರಪ್ಪ ಸ್ವಲ್ಪ ಸಮಾಧಾನದಿಂದ ನಿಗಮ ಮಂಡಳಿ ಪಟ್ಟಿ ರಿಲೀಸ್ ಆಗುತ್ತೆ, ಮೊದಲ ಹಂತದ ಪಟ್ಟಿ ರೆಡಿ ಇದೆ ಅಂತ ಸಮಾಧಾನ ಪಡಿಸಿದ್ರು. ಹಾಗಾಗಿ ಇದ್ರ ಬಗ್ಗೆ ನಾಳೆ ನಾಡಿದ್ದು ಅಚ್ಚೆ ನಾಡಿದ್ದು ಮೂರು ದಿನಗಳ ಕಾಲ ಚರ್ಚೆ ಆಗುತ್ತೆ ದೆಹಲಿಯ ಅಂಗಳದಲ್ಲಿ. ಇನ್ನು ಹಿರಿಯ ಶಾಸಕರಿಗೆ, ಪರಿಷತ್ತು ಸದಸ್ಯರಿಗೆ ಮತ್ತೆ ಕಾರ್ಯಕರ್ತರಿಗೆ ಈ ಮೂರು ಜನರಿಗೂ ಕೂಡ ಸ್ಥಾನವನ್ನ ಕೊಡ್ಬೇಕಾಗುತ್ತೆ. ಒಂದ್ ಕಡೆ ಹಿರಿಯ ಶಾಸಕರು, ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರು, ಕಾರ್ಯಕರ್ತರು ಎಲ್ರಿಗೂ ಕೂಡ ಹೇಗ್ ಮಣೆ ಹಾಕ್ತಾರೆ, ಹೇಗ್ ಡಿವೈಡ್ ಮಾಡ್ತಾರೆ. ಇಪ್ಪತ್ತೈದಕ್ಕೂ ಹೆಚ್ಚು Congress ಕಲಿಗಳಿಗೆ ನಿಗಮ ಮಂಡಳಿ ಭಾಗ್ಯ. ಅಂದ್ರೆ Congress ನ ಇಪ್ಪತ್ತೈದು ಶಾಸಕರಿಗೆ ಮತ್ತೆ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರಿಗೆ, ಉಳಿದಂತೆ ಕಾರ್ಯಕರ್ತರಿಗೆ. ಅದರಲ್ಲೂ ಕೂಡ ಒಂದಷ್ಟು ಡಿವಿಷನ್ ಇದೆ. ಹಿರಿಯ ಶಾಸಕರು ಯಾರಿದ್ದಾರೆ ಅವರಿಗೆ ಉತ್ತಮವಾದಂತಹ ದೊಡ್ಡ ನಿಗಮ ಮಂಡಳಿಗಳ ಜವಾಬ್ದಾರಿಯನ್ನ ಕೊಡ್ಬೇಕಾಗುತ್ತೆ. ಸಣ್ಣ ಪುಟ್ಟ ನಿಗಮದಲ್ಲಿ ಅವರಿಗೆ ಸ್ಥಾನಮಾನವನ್ನ ಕೊಟ್ರೆ ಅವರಿಗೆ ಒಂದ್ ರೀತಿಯಾಗಿ ಮುಜುಗರ ಆಗುವಂತ ಸಾಧ್ಯತೆಗಳೇ ಹೆಚ್ಚು. ಹಾಗಾಗಿ ದೊಡ್ಡ ಮಟ್ಟದ ನಿಗಮ ಮಂಡಳಿಗಳು ಯಾವಿದ್ದಾವೆ ಅವುಗಳನ್ನ ಈ ಹಿಂದೆ ಸಚಿವರಾಗಿ ಮತ್ತೆ ಬಹಳ ಎರಡು ಮೂರು ಬಾರಿ ಶಾಸಕರಾಗಿ ಕೆಲಸ ಮಾಡಿದಂತಹ ನಾಯಕರಿಗೆ ಕೊಡುವಂತಹ ಜವಾಬ್ದಾರಿಯನ್ನ ತೆಗೆದುಕೊಳ್ತಿದ್ದಾರಂತೆ. ಒಟ್ನಲ್ಲಿ ನಿಗಮ ಮಂಡಳಿಯೇ ಸಂಬಂಧಪಟ್ಟಂತೆ, ನೇಮಕಾತಿಗೆ ಸಂಬಂಧಪಟ್ಟಂತೆ ಬಿಗ್ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ ದೆಹಲಿಯಲ್ಲಿ. ಇಪ್ಪತ್ತೈದು ಜನ ಶಾಸಕರು, ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಲೋಕಸಭೆ election ಗೆ ಬೂಸ್ಟ್ ನೀಡೋದಕ್ಕೆ ಅಂತ ಈ ಒಂದು ಬಿಗ್ ಮೀಟಿಂಗ್ ನಡೆಯುತ್ತೆ. ಮೊದಲ ಕಂತಿನಲ್ಲಿ ಇಪ್ಪತ್ತೊಂಬತ್ತು Congress ಕಲಿಗಳಿಗೆ ಅಧಿಕಾರದ ಭಾಗ್ಯ ಕೊಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಎರಡು ಹಂತದಲ್ಲಿ ಫೈನಲ್ ಪಟ್ಟಿ ತಯಾರಾಗುತ್ತೆ. ಮೊದಲ ಹಂತದಲ್ಲಿ ಇಪ್ಪತ್ತೊಂಬತ್ತು ಜನರಿಗೆ, ಅದ್ರಲ್ಲಿ ಯಾರಿದ್ದಾರೆ ಯಾರಿಲ್ಲ ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಹೊರಬಿದ್ದಿಲ್ಲ. ರೆಡಿ ಇರುವಂತಹ ಎರಡು ಪಟ್ಟಿಗೆ ಪಟ್ಟಿಗಳನ್ನು ಕೂಡ ಒಟ್ಟಿಗೆ ಅನೌನ್ಸ್ ಮಾಡುವಂತ ಸಾಧ್ಯತೆಯೂ ಇದೆ.